ಸತ್ಯ ಶೋಧನಾ ಸಮಿತಿ ಬಂದಿತ್ತು. ಅದಕ್ಕೋಸ್ಕರ ನಾವೊಂದು 300-400 ಜನ ಸೇರಿದ್ದಾಗ ಕೊನೆಯಲ್ಲಿ ತೀರ್ಮಾನ ತಗೊಂಡು ಏನು ಅಬ್ರಾಮ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಲೆಟ್ರನ್ನ ರಾಜ್ಯಪಾಲರಿಗೆ ಕೊಟ್ಟು ರಾಜ್ಯಪಾಲರ ಮುಖಾಂತರ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ತನಿಖೆ ಮಾಡ್ತಕ್ಕಂಥ ಆದೇಶವನ್ನು ಮಾಡ್ತಾರೆ ಅಂತಕ್ಕಂಥ ಸೂಚನೆ ಕೆಲವು ಮಾಧ್ಯಮಗಳ ಮುಖಾಂತರ ಮತ್ತೆ ದಟ್ಟವಾಗಿ ವರದಿ ಹಬ್ಬಿತ್ತು. ಅದಕ್ಕೋಸ್ಕರ ನಾವು ಈಗಲೇ ಮುನ್ನೆಚ್ಚರಿಕೆ ಕೊಡ್ತಕ್ಕಂಥ ರಾಜ್ಯಪಾಲರಿಗೆ ಮತ್ತು ಕೇಂದ್ರ ಸರ್ಕಾರ, BJP ಸರ್ಕಾರಕ್ಕೆ ಇಡಿಯನ್ನು ಉಪಯೋಗಿಸ್ಕೊಂಡು ನೀವೇನಾದರೂ ಈ ರೀತಿ ಅನ್ಯ ಮಾರ್ಗಕ್ಕೆ ಇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗುತ್ತೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು, ಮುನ್ನೆಚ್ಚರಿಕೆ ಕೊಡ್ತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಆ ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಈ ಮೆಸೇಜನ್ನು ಕಳಿಸಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಇದು ಅಷ್ಟು ಸುಲಭದ ಮಾತಲ್ಲ. ಇದೇ ರೀತಿ BJPಯವರು 3 ಸಾರಿ ಹಿಂಭಾಗಲಿನಿಂದ ಅಧಿಕಾರ 2 ಸಾರಿ ಪಡೆದಿದ್ದಾರೆ. 2 ಸಾರಿ ಅಧಿಕಾರನ ಹಿಂಭಾಗಲಿನಿಂದ, ಮೊದಲು ಆಗಿದ್ದು ಹಿಂಭಾಗಲಿನಿಂದ, ಎರಡನೇ ಸಾರಿ ಆಗಿದ್ದು ಹಿಂಭಾಗಲಿನಿಂದ. ಯಾವತ್ತೂ ಇವರಿಗೆ ಕರ್ನಾಟಕ ರಾಜ್ಯದ ಜನ ಪೂರ್ಣ ಪ್ರಮಾಣದ ಅಧಿಕಾರ ಕೊಟ್ಟೇ ಇಲ್ಲ. ಈ ರೀತಿ ವಾಮಮಾರ್ಗಗಳ ಮುಖಾಂತರನೇ ಈ ರಾಜ್ಯದಲ್ಲಿ ಇವರು ಅಧಿಕಾರ ನಡೆಸಿದ್ದಾರೆ, ಸರ್ಕಾರ ನಡೆಸಿದ್ದಾರೆ. ಈ ಸಾರಿ ಏನಾದ್ರು ಅದೇ ರೀತಿ ನಡೆಸ್ತೀವಿ, ಈ ಸುಭದ್ರವಾದಂಥ ಸರ್ಕಾರನ ಏನಾದರೂ ಇದು ಮಾಡಿ ವ್ಯವಸ್ಥಿತವಾಗಿ ಸಂಚು ಮಾಡಿ, ಆ ವ್ಯವಸ್ಥಿತ ಸಂಚಿನಲ್ಲಿ ಏನಾದ್ರೂ ಮಾಡಲಿಕ್ಕೆ ಹೊಂಟ್ರೆ ಈ ಸಾರಿ ಉಗ್ರವಾದಂಥ ಪ್ರತಿಭಟನೆ ಅಲ್ಲ, ರಕ್ತ ಕ್ರಾಂತಿ ಆಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಅವರಿಗೆ ಕೊಟ್ಟಿದ್ದೀವಿ, ಮುನ್ಸೂಚನೆ ಕೊಟ್ಟಿದ್ದೀವಿ.
ಆ ಥರದ ಸಾಧ್ಯತೆಗಳಿದಾವೆ ಸರ್, ಆ ಥರ ಕೊಡ್ತಾರೆ ಅಂತೇಳಿ.
ಅಲ್ಲ, ಆ ರೀತಿ ಸಾಧನಗಳು ಈಗ ಟಿವಿನಲ್ಲೆಲ್ಲ ನಿಮ್ಮ ಮಾಧ್ಯಮಗಳಲ್ಲೇ ತೋರಿಸ್ತಾ ಇದ್ದಾರೆ. ಕ್ವಶನ್ ಮಾರ್ಕ್ ಆಗ್ತಾ ಇದ್ದಾರೆ ಅಷ್ಟೇ, ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಕ್ವಶನ್ ಮಾರ್ಕ್ ಬಂದಿದೆ. ಕ್ವಶನ್ ಮಾರ್ಕಲ್ಲಿ ಬಂದದ್ದು ಪಾಪ ನಿಮ್ಮಲ್ಲಿ ಕ್ವಶನ್ ಮಾರ್ಕ್ ಬಂದವು ಸ್ವಲ್ಪ ಸಾಮಾನ್ಯವಾಗಿ ನಿಜ ಆಗ್ತವೆ ಅನ್ನೋ ಭಾವನೆ ನಮ್ಮದು. ಅದಕ್ಕೋಸ್ಕರ ಆ ಭಾವನೆಯನ್ನು ಅರಿತು ಹೆಂಗೂ ಸೇರಿದೀವಿ ಇವತ್ತು ಈ ಸಭೆನ. ಈ ಸಭೆಯ ಮುಖಾಂತರ ಅವ್ರಿಗೆ ಈಗಾಗಲೇ ಶುರುವಾಯ್ತು ಎಚ್ಚರಿಕೆಯ ಗಂಟೆ ಅಂತ ಹೇಳಿ ರಾಜ್ಯಪಾಲರು ಏಜೆಂಟ್ಗಿರಿ ಕೆಲಸ ಮಾಡೋದನ್ನ ಬಿಡಬೇಕು. BJP ಏಜೆಂಟ್ಗಿರಿ ಕೆಲಸ ಮಾಡ್ತಾ ಇದ್ದಾರೆ ಅವರು, ಅದನ್ನ ಬಿಡಬೇಕು. ಒಂದು ವೇಳೆ ಏನಾದ್ರು ಇದಕ್ಕೇನಾದ್ರೂ ಈ BJP ಪಕ್ಷ, BJP ಸರ್ಕಾರ ಏನಾದ್ರೂ ಕೇಂದ್ರ ಸರ್ಕಾರ ಇದಕ್ಕೆ ಮುನ್ಸೂಚನೆ ಮುನ್ನುಡಿಯನ್ನ ಬರೆಯೋದಾದ್ರೆ ಇದು ಕರ್ನಾಟಕದಲ್ಲಿ ರಕ್ತ ಕ್ರಾಂತಿಗೆ ರೆಡಿ ಆಗ್ಬೇಕು ಅಂತ ಹೇಳಿ ಈ ರಾಜ್ಯದ ಜನತೆಗೆ ತಿಳುವಳಿಕೆ ಕೊಡ್ತಕ್ಕಂಥ ದೃಷ್ಟಿಯಿಂದ ಈ ಜಿಲ್ಲೆಯ ಜನತೆಗೆ ಮನವಿ ಮಾಡೋದ್ರ ಮುಖಾಂತರ ನಾವು ಈ ವಿಚಾರವನ್ನು ಇವತ್ತು ಮಂಡನೆ ಮಾಡ್ತೀವಿ.
ಯಾಕಂತ ಪ್ರಯತ್ನ ಮಾಡ್ತಿದ್ದಾರೆ ಸರ್? ಏನು?
ಏನಿಲ್ಲ, ಸುಭದ್ರವಾದ ಸಿದ್ದರಾಮಣ್ಣ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರಬಲವಾಗಿರ್ತಕ್ಕಂಥ ಒಂದು ಸರ್ಕಾರನ ಮಾಡ್ತಾ ಇದ್ದಾರೆ. ಆ ಸರ್ಕಾರನ ಏನಾದರೂ ಮಾಡಿ ವಿಫಲಗೊಳಿಸ್ಬೇಕು, ಸರ್ಕಾರನ ತೆಗಿಬೇಕು ಅಂತಕ್ಕಂಥದ್ದು ಅವರ ಮುನ್ಸೂಚನೆ. ಏನಾದರೂ ಯಾವ ವಾಮಾರ್ಗದಲ್ಲಿ ಹಿಡಿಬೋದು ಅಂತ. ಈಗ ಮೂಡಾದಲ್ಲಿ ನಾನೊಂದು ಚಾಲೆಂಜ್ ತಗೋತೀನಿ. ಸಿದ್ದರಾಮಯ್ಯನವ್ರದ್ದು ಆ ಮೂಡಾದಲ್ಲಿ ಒಂದೇ ಒಂದು ಪೈಸದ್ದು, ಒಂದು ಚೂಜಿ ಮನೆ ಒಟ್ಟು ಸಿದ್ದರಾಮಯ್ಯ ತಪ್ಪಿದ್ರೆ ಅವ್ರು ಹೇಳಿದ ಶಿಕ್ಷೆ ಗುರಿಯಾಗ್ತೀನಿ. BJP ಹೇಳಿದ ಶಿಕ್ಷೆ ಗುರಿಯಾಗ್ತೀನಿ ನಾನು. ಅದರಲ್ಲಿ ನಾನು ಎರಡು ದಿವಸ ಓದಿದ್ದೀನಿ ಆ ಡಾಕ್ಯುಮೆಂಟ್ಸನ್ನು. ಒಂದೇ ಒಂದು ಚೂರ ಬೇಕಾದ್ರೆ ನೀವು ಹೇಳಿದರೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದ್ದಾವೆ, ಒಂದೇ ಒಂದು ಚೂರು ಅವ್ರದ್ದು ಆಪಾದನೆ ಇಲ್ಲ. ಗೊತ್ತಾಯ್ತಾ? ಇದರಲ್ಲಿ ಯಾವುದು ಇದಿದೆಯಲ್ಲ ನಿಗಮ, ವಾಲ್ಮೀಕಿ ನಿಗಮ, ವಾಲ್ಮೀಕಿ ನಿಗಮವನ್ನು ನಾವು ಸಮರ್ಥನೆ ಮಾಡೋದಿಲ್ಲ, ಯಾವುದೇ ಕಾರಣದಿಂದಲೂ ಸಮರ್ಥನೆ ಮಾಡೋದಿಲ್ಲ. ಅದು ಅನ್ಯಾಯ ಆಗಿದೆ. ಆದರೆ ಯಾರು ಮಾಡಿದ್ದಾರೆ, ಯಾರು ಅದಕ್ಕೆ ಕಾರಣಕರ್ತರು ಯಾರು? ಒಂದು ಸರ್ಕಾರ, ಒಂದು ಮನೆ ಅಂತ ಇದ್ಮೇಲೆ ಎಲ್ಲ ತಪ್ಪುಗಳು ಯಾರಿಂದಲೂ ಆಗಿರುತ್ತೆ. ಸಿದ್ದರಾಮಯ್ಯನವರು ಅದಕ್ಕೆ ಜವಾಬ್ದಾರಿನ? ಈಗ ಜವಾಬ್ದಾರಿ ಹೊರ್ತಿರ್ತಕ್ಕಂಥ ಮಂತ್ರಿ ಈಗಾಗಲೇ ರಾಜೀನಾಮೆ ಕೊಟ್ಟಾಗಿದೆ, ಪೊಲೀಸ್ ಕಸ್ಟಡಿನಲ್ಲಿದ್ದಾರೆ, ಜೈಲಲ್ಲಿದ್ದಾರೆ. ಅದಕ್ಕೆ ಅಧಿಕಾರಿಗಳು ಮಾಡಿದ್ದಾರೆ, ಅವರು ಹಿಡಿದು ಬಂಧಿಸಿ. ಸರ್ಕಾರ ಏನು ಮಾಡುತ್ತೆ? ಸರ್ಕಾರ ದಿವಸ ಹೋಗಿ ಎಲ್ಲ ಇದರಲ್ಲೂ ಕ್ಯಾಶ್ ಬುಕ್ ನೋಡೋಕ್ಕಾಗುತ್ತಾ? ಎಲೆಕ್ಷನ್ ಟೈಮಲ್ಲಿ ಅವ್ರು ಮಾಡಿದ್ದಾರೆ, ಕುತಂತ್ರ ಮಾಡಿದ್ದಾರೆ. ಎಲೆಕ್ಷನ್ ಟೈಮಲ್ಲಿ ದುಡ್ಡನ್ನು ಹೊಡೆದಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಅಧಿಕಾರಿಗಳು. ಅದ್ರಲ್ಲಿ ಮಂತ್ರಿ ಕುಮ್ಮಕ್ಕು ಇಲ್ಲ ಅಂತೇಳಿ ಮಂತ್ರಿಗಳು ಸಾರಿ ಸಾರಿ ಹೇಳ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ ಈ ವಿಚಾರ, ಕೆಲವೇ ಕೆಲವು ಅಧಿಕಾರಿಗಳು ಮಾಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಾವು ಇದರಲ್ಲಿ ಯಾವುದು ಸಿದ್ದರಾಮಣ್ಣಂದು ಒಂದೇ ಒಂದು ಪೈಸೆ ತಪ್ಪಿಲ್ಲ. ಇವರು ನಾಟಕೀಯವಾಗಿ ನಾಟಕ ಮಾಡ್ಕೊಂಡು ಈ ಆಪಾದನೆ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇನ್ನು ನಾಟಕ ನಡೆಯೋದಿಲ್ಲ. ಇದೇನಾದರೂ ಜೇನಿನ ಗೂಡಿಗೆ ಕೈಯ ಕಲ್ಲೊಡೆದಂಗೆ ಆಗುತ್ತೆ ತಿಳ್ಕೊಳ್ಳಿ BJPಯವರಿಗೆ. ಮತ್ತೆ ಕೇಂದ್ರ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮುನ್ಸೂಚನೆ ಕೊಡ್ತಾ ಇದ್ದೀನಿ. ನೀವೇನಾದರೂ ಈ ವಾಮ ಮಾರ್ಗ ಇಳಿದದ್ದೇ ಆದ್ರೆ ಇವತ್ತು ಏನು ಕರ್ನಾಟಕ ರಾಜ್ಯದ ಜನ ಇದ್ದಾರೆ, ಯಾವ ರೀತಿ ದಂಗೆ ಹೇಳ್ತಾರೆ ಅಂತಕ್ಕಂಥದ್ದನ್ನ ನೋಡಬೇಕು. ಅದಕ್ಕೋಸ್ಕರ ಇಂಥ ಸಾಹಸ ಕೈ ಹಾಕ್ಬೇಡಿ. ನೀವು ಕೇಂದ್ರ ಸರ್ಕಾರದಲ್ಲಿ ₹1 ಬಜೆಟಲ್ಲಿ ದುಡ್ಡು ಕೊಡೋಕೆ ಯೋಗ್ಯತೆ ಅಲ್ಲ ನಿಮಗೆ ಕರ್ನಾಟಕ ರಾಜ್ಯಕ್ಕೆ. ನೀವು ಎಲ್ಲನೂ ಮಾಡಬೇಕು, ಎಲ್ಲ ರೀತಿ ಬರಬೇಕು. ಏನು ಮಾಡಿದ್ದೀರಿ ನೀವು ಕರ್ನಾಟಕ ರಾಜ್ಯಕ್ಕೆ? ಈ ರೀತಿ ಬೇಡ. ಅದನ್ನೆಲ್ಲ ಮುಂದೆ ಹೇಳ್ತೀವಿ ನಾವು. BJP ಏನು ಮಾಡಿದೆ ಈ ರಾಜ್ಯಕ್ಕೆ ಅನ್ಯಾಯನ ಅಂತ. ನಮ್ಮ GST ತಗೊಂಡೋಗಿ, ನಮ್ಮ ತೆರಿಗೆ ತಗೊಂಡೋಗಿ 4,53,000 ಕೋಟಿ ಈ ಸಾರಿ ಹೋಗಿರೋದು ಅವ್ರಿಗೆ ತೆರಿಗೆ. GSTನಲ್ಲಿ ಪ್ರತಿಯೊಂದು ತೆರಿಗೆ ಹೋಗಿರ್ತಕ್ಕಂಥದ್ದು. ನಮಗೆ ರಿಟರ್ನ್ ಕೊಟ್ಟಿರೋದು 56,000 ಕೋಟಿ. ಇನ್ನು ಬಾಕಿ ದುಡ್ಡು ಕರ್ನಾಟಕಕ್ಕೆ ಯಾವ ರೀತಿ ಮೋಸ ಆಗ್ತಾ ಇದೆ, ಆ ಮೋಸನ ತಿಳಿ ಹೇಳ್ಬೇಕು. ಇದಕ್ಕೆಲ್ಲ ಹೋರಾಟನ ಸಿದ್ಧತೆ ಮಾಡ್ಕೊಂಡಿದ್ದೀವಿ, ಮುಂದೆ ಬರ್ತೀವಿ ನಾವು. ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ನಡಿಬೇಕು ಅಂತಕ್ಕಂಥ ವಿಚಾರನ ನಾವು ಮುಂದೆ ಬರ್ತೀವಿ. ಈ ಏನಾದರೂ ಇಂಥ ಸುಭದ್ರ ಸರ್ಕಾರ.